ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಡಿ. ಕಳೆದ 2 ತಿಂಗಳ ಹಿಂದೆ ಮಂಗಳೂರಿನ ಕುಡುಪು ಗ್ರಾಮದಲ್ಲಿ ಗುಂಪು ಹತ್ಯೆ ಸಂಬಂಧಪಟ್ಟಂತೆ ಮೊಹಮ್ಮದ್ ಅಶ್ರಫ್ ಅವರು ಗುಂಪು ಹತ್ಯೆಯಲ್ಲಿ ಸಾವನ್ನಪ್ಪಿದ್ರು. ಈ ಸಂದರ್ಭ ಸಾಕಷ್ಟು ಕೂಡ ಚರ್ಚೆ ಆಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ 3 ಮಾನವ ಹಕ್ಕುಗಳ ಸಂಘಟನೆಗಳು ಅಲ್ಲಿ ಸತ್ಯಶೋಧನ ಮಾಡಿ ಅಲ್ಲಿ ಸಮಿತಿಯನ್ನ ರಚಿಸಿ ಅಲ್ಲಿ ಈ ಸಂಬಂಧಪಟ್ಟ ವಿಚಾರಣೆ ನಡೆಸಿ ಒಂದು ವರದಿಯನ್ನ ಸಿದ್ಧಪಡಿಸಿರುವಂಥದ್ದು. ವರದಿಯಲ್ಲಿ ಸಾಕಷ್ಟು ಅಂಶಗಳು ಬಹಿರಂಗ ಆಗಿರುವಂಥದ್ದು. ಈ ಬಗ್ಗೆ PUCL ಕರ್ನಾಟಕದ ಸದಸ್ಯರಾದಂಥ ಮಾನ್ವಿಯವರು, ಇವರು ಕೂಡ ಸದಸ್ಯರಾಗಿರುವಂಥದ್ದು, ಅಲ್ಲೂ ಕೂಡ ಫೈಂಡಿಂಗ್ ಕಮಿಟಿಯಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಿ ವರದಿಯನ್ನು ತಯಾರಿಸಿರುವಂಥದ್ದು. ಅವ್ರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮ ಸ್ವಾಗತ. ಮೇಡಮ್, ನೀವು ಫೈಂಡಿಂಗ್ ಕಮಿಟಿ ರಚನೆ ಮಾಡಿ ಅಲ್ಲಿ ಸ್ಪಾಟ್ಗೆ ಹೋಗಿ ನೀವು ಎಲ್ಲ ಕೂಡ ವರದಿ ಮಾಡಿದ್ರು.
ನಮಸ್ತೆ.
ಏನ್ ಫೈಂಡಿಂಗ್ ಮಾಡಿದ್ರು
ನಮಸ್ತೆ ಸರ್, ತುಂಬಾ thank you ಈ ವಿಷಯ ಬಗ್ಗೆ ಮಾತಾಡ್ಲಿಕ್ಕೆ.
ಫೆಡರಲ್ ಕರ್ನಾಟಕ?
ಸೊ ಸದ್ಯಕ್ಕೆ 4 ಫೈಂಡಿಂಗ್ಸ್ ಕ್ಲಿಯರ್ ಆಗಿ ಈ ಕಮಿಟಿ ಮುಂಚೆ ಬಂತು. ಒಂದು ಸ್ಪೆಸಿಫಿಕ್ ಆಗಿ ಅವರು ಫಸ್ಟ್ ದಿವಸ DCP LNO, Deputy Commissioner of Police Law and Order Siddharth Goyal ಮತ್ತೆ ಕಮಿಷನರ್ ಆಫ್ ಪೊಲೀಸ್ ಅನುಪಮ್ ಅಗರ್ವಾಲ್ ಎಲ್ಲ ವಾಮಂಜೂರ್ ರೂರಲ್ ಪೊಲೀಸ್ ಸ್ಟೇಷನ್ ಇಂದ ಪೊಲೀಸ್ ಆಫೀಷಿಯಲ್ಸ್ ಹೋಗಿದ್ರು, ಸ್ಪಾಟ್ ಅಲ್ಲಿ ಹೋಗಿದ್ರು, ನೋಡಿದ್ರು ಬಾಡಿ. ಬಟ್ 2 ದಿವಸ, 2 days, 1.5 days, second day night FIR register ಮಾಡಿದ್ರು.
2 days.
So this kind of delay, ಈ ತರದ್ದು ಡಿಲೇ ಏನಿದೆ, ಯಾಕೆ ಅಂದ್ರೆ ಇದೆ ಅರ್ಥನೇ ಆಗ್ತಾ ಇಲ್ಲ ನನ್ಗೆ. Because clear ಆಗಿ ಅವರು ಬಾಡಿ ನೋಡಿದ್ರು, ಬಾಡಿ ನೋಡಿದ ತಕ್ಷಣ ನಾರ್ಮಲ್ ಜನಗೆ ಅರ್ಥ ಆಗತ್ತೆ ಆ ಗಾಯ ಬಾಡಿಯಲ್ಲಿ ಎಷ್ಟ್ ಕೆಟ್ಟದು ಗಾಯ ಇದೆ. ಫ್ರೂಟ್ಸ್ ಅಲ್ಲಿ ಹೇಗೆ ನೀವು ನೈಫ್ ಒಳಗಡೆ ಹಾಕ್ತೀರಾ, ರಿಮೂವ್ ಮಾಡ್ತೀರಾ, ಆ ತರದ್ದು ಗಾಯ ಇದೆ ಆ ಬಾಡಿಯಲ್ಲಿ.
Horrible.
So at least 2 ದಿವಸ ಅವರು ಹೇಳಿದ್ರು ಆಕ್ಟಿವಿಸ್ಟ್ಗಳಿಗೆ ಗಾಯ ಇಲ್ಲ, ಬಾಡಿಯಲ್ಲಿ ಗಾಯ ಇಲ್ಲ, ಯಾಕೆ ಅಂದ್ರೆ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು. ಸೊ ಆಕ್ಚುಲಿ ಅವರು ಬಾಡಿ ನೋಡಿದ್ರು, ಕ್ರೈಮ್ ಸೀನ್ಗೆ ಹೋಗಿದ್ರು, ಸ್ಪೆಸಿಫಿಕ್ ಆಗಿ ಯಾಕೆ ಅವರು FIR ಮಾಡಿಲ್ಲ, ಈ ತರ ಯಾಕೆ ಸುಳ್ಳು ಹೇಳಿದರ ಮುಂಚೆ ಆಕ್ಟಿವಿಸ್ಟ್ಗಳಿಗೆ? ಆಮೇಲೆ ಆಕ್ಟಿವಿಸ್ಟ್ ತುಂಬಾ ಪ್ರೆಷರ್ ಮಾಡಿದ್ರು ಲೋಕಲ್ ಆಗಿ. ಆದ್ಮೇಲೆ ಈ ಸತ್ಯ
ಹೊರಗಡೆ
ಹೊರಗಡೆ ಬಂತು. ಈ ಆಕ್ಚುಲಿ ಲಿಂಚಿಂಗ್ದು ಕೇಸು, ಗುಂಪು ಹತ್ಯೆದು ಕೇಸು. ಯಾಕೆ ಅಂದ್ರೆ ಆಗಿದ್ರು ಅವರು ಮುಸ್ಲಿಂ, ಅವರು ರ್ಯಾಗ್ ಪಿಕ್ಕರ್. ಅವರು ಆ ಕ್ರಿಕೆಟ್ ಗ್ರೌಂಡ್ ಪಕ್ಕದಲ್ಲಿ ಒಂದ್ ಟ್ರೈನ್ ಟ್ರ್ಯಾಕ್ ಇತ್ತು. ಆ ಟ್ರೈನ್ ಟ್ರ್ಯಾಕ್ ಅಲ್ಲಿ ಯೂಶುವಲ್ ಆಗಿ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ನಡ್ಕೊಂಡು ಹೋಗಿ ಅವರು ಪ್ಲಾಸ್ಟಿಕ್ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಮೊಹಮ್ಮದ್ ಅಶ್ರಫ್.
ಹಾ, ಮೊಹಮ್ಮದ್ ಅಶ್ರಫ್ ಅವರು 39 ಇಯರ್ಸ್ ಓಲ್ಡ್. ಅವರು ಸುಮ್ನೆ ಆ ಕ್ರಿಕೆಟ್ ಮ್ಯಾಚ್ ನೋಡಿದ್ರು ಹೋಗ್ಬೋದು, To drink water he may have gone, to collect the plastic he may have gone. ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಗೊತ್ತಿಲ್ಲ. ಎಲ್ಲ ಜನ ಆ ಕ್ರಿಕೆಟ್ ಗುಂಪಲ್ಲಿ ಯಾರ್ಯಾರು ಆಟ ಆಡ್ತಿದ್ದಾರೆ, ಯಾರ್ ಮುಂದೆ ಬರ್ಲಿಕ್ಕೆ ಇಷ್ಟ, they are not ready to come forward.
ತಯಾರಿಲ್ಲ.
They are so scared. At least 30-60 people ಆಗಿರ್ಬೋದು ಅಲ್ಲಿ. ಯಾರು ಮುಂದೆ ಬರ್ತಾ ಇಲ್ಲ ಮಾತಾಡ್ಲಿಕ್ಕೆ ಈ ವಿಷಯ ಬಗ್ಗೆ. ಏನ್ ನೋಡಿದ್ರು, ಯಾಕೆ ನಾನು ಸ್ಟಾಪ್ ಮಾಡಿಲ್ಲ, ಯಾಕೆ ನಾನು ಪೊಲೀಸ್ಗೆ ಫೋನ್ ಮಾಡಿಲ್ಲ, ಈ ತರ ನೀವು ನೋಡ್ತಾ ಇದ್ದಾರೆ. ಏನು ಮಾಡ್ಬೇಕು,
ತಡಿಬೇಕು ಅದನ್ನ.
ಸ್ಪೆಸಿಫಿಕ್ ಆಗಿ ತಡಿಬೇಕು. ಏನು ಯಾಕೆ ನೀವು ಅಷ್ಟೇ ಸುಮ್ನೆ ಅಲ್ಲಿ ಕಾಯ್ತಾ ಇದ್ದಾರೆ ಸಾಯ್ಸಕ್ಕೆ? You are waiting for him to die over there. So this the two things about how they went. ಸಾಯ್ಸ್ ಆದ್ಮೇಲೆ ಅವರು ಕ್ರಿಕೆಟ್ ಆಟ ಆಡಕ್ಕೆ ಇನ್ನೊಂದ್ಸತಿ ಹೋಗಿದ್ರು.
ಆ ಇನ್ಸಿಡೆಂಟ್ ಆದ್ಮೇಲೆ ಮತ್ತೆ ಕ್ರಿಕೆಟ್ ಆಡಕ್ ಹೋಗಿದ್ದಾರೆ.
ಹೌದು. So how they have to the extent of dehumanization that you have extinguished a life, you have killed somebody, and then you have gone back to play cricket as if nothing has happened. The police comes, police ಬಂತು, ಅವರು ಅಲ್ಲಿ ಇದ್ದಾರೆ, ಸೈಟ್ ಅಲ್ಲಿ ಇದ್ದಾರೆ, ವೆಹಿಕಲ್ಸ್ ಅಲ್ಲಿ ಇತ್ತು, ಅವರು ಜರ್ಸಿಯಲ್ಲಿ ಅಲ್ಲಿ ಇದ್ರು. ಹೇಗೆ ಎಷ್ಟು ಇಂಪ್ಯೂನಿಟಿ, ಹೇಗೆ ಎಷ್ಟು ಕಾನ್ಫಿಡೆನ್ಸ್, ಎಷ್ಟು ಪ್ರೊಟೆಕ್ಷನ್ ಹೇಗೆ ಫೀಲ್ ಆಗ್ತಾ ಇದೆ? ಯೂಶ್ವಲಿ ನನ್ನ ಅಮ್ಮ ಅಪ್ಪಗೆ ಸುಳ್ಳು ಹೇಳ್ತಾ ಇದ್ದಾರೆ. If you say some lie, we feel little scared. Just with our parents also, friends also. They have done such a huge thing, they have killed a person. ಯಾಕೆ ಅವ್ರಿಗೆ ಅಷ್ಟು ಪ್ರೊಟೆಕ್ಷನ್ ಫೀಲ್ ಆಗ್ತಾ ಇದೆ ಪೊಲೀಸ್ ಜೊತೆ?
ಮೊಹಮ್ಮದ್ ಅಶ್ರಫ್ ಅವರ ಮದರ್ ಏನ್ ಹೇಳಿದ್ರು ಮೇಡಮ್, ನೀವು ಭೇಟಿ ಆಗಿದ್ರು?
ಹೌದು, ಅವರು ಹೇಳಿದ್ರು ashraf ಅವ್ರಿಗೆ ಏನು, ಅವ್ರಿಗೆ ಅವ್ರ ಮನ್ಸಿನಲ್ಲಿ ಏನಿದೆ ಅಂದ್ರೆ, ಅವ್ರ ಲೈಫಲ್ಲಿ ಅಶ್ರಫ್ದು ತುಂಬಾ ಕ್ಲೋಸ್ ಇತ್ತು.
ಓಕೆ, ಅಟ್ಯಾಚ್
ಮಂತ್ ತುಂಬಾ ಅಟ್ಯಾಚ್ಮೆಂಟ್ ಇತ್ತು. ಮಂತ್ಲಿ ಅವರು ಮ್ಯಾಂಗ್ಳೂರಿಂದ ಕೇರಳ ಹೋಗ್ತಾ ಇದ್ದಾರೆ, ಎಲ್ಲಾ ಸ್ಯಾಲರಿ ಅವ್ರಿಗೆ ಕೊಡ್ತಾ ಇದ್ದಾರೆ. ಏನು ಅವ್ರಿಗೆ usually he would not keep anything for himself. Full 25,000, 10,000, 15,000 ಯಾರು ಎಷ್ಟು ಇದ್ದಾರೆ, he would give it to his mother. ಅವ್ರಿಗೆ ಹನಿ ಮತ್ತೆ ಕಲೋಂಜಿ ಸೀಡ್ ತುಂಬಾ ಇಷ್ಟ, ಅಮ್ಮ ಹೇಳಿದ್ರು ನಂಗೆ. ಸೊ ಈ ತರದ್ದು ಅವ್ರ ಮನುಷ್ಯ ಬಗ್ಗೆ ಯಾಕೆ ಮಾಡಿದ್ರು?
ಕ್ರಿಕೆಟ್ ಕೂಡ ಇಷ್ಟ ಇತ್ತು ಅಂತ ಹೇಳ್ತಾರೆ.
ಹೌದು, ಕ್ರಿಕೆಟ್ ಕೂಡ ಇಷ್ಟ ಇತ್ತು ಅವ್ರಿಗೆ. ಮತ್ತೆ ಅವ್ರ ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿತ್ತು ಚಿಕ್ಕ ವಯಸ್ಸಲ್ಲಿ. ಬಟ್ ಅವ್ರಿಗೆ ಸುಮಾರು ಸೈಕಲಾಜಿಕಲ್ ಪ್ರಾಬ್ಲಮ್ ಬಂತು. ಬಟ್ ಕ್ಲಿಯರ್ ಆಗಿ ಆ ಹಾಸ್ಪಿಟಲ್ ರೆಕಾರ್ಡ್ಸ್ ನೋಡಿದ ತಕ್ಷಣ ಫ್ಯಾಕ್ಟ್ ಫೈಂಡಿಂಗ್ ಟೀಮ್ಸ್ ಆ ರೆಕಾರ್ಡ್ಸ್ ನೋಡಿದ್ರು. ಅವ್ರಿಗೆ ಎಲ್ಲ ಆ ರೆಕಾರ್ಡ್ಸ್ ಅಲ್ಲಿ ಅವರು ಟ್ರೀಟ್ ಆಗಿದೆ. ಸೊ ಈ ತರ ಹೇಳ್ತಾ ಇದ್ದಾರೆ ಅವರು ಮೆಂಟಲಿ ಅನ್ಸ್ಟೇಬಲ್ ಇರ್ಬೋದು, ಆ ಕರೆಕ್ಟ್ ಅಲ್ಲ.
ಮತ್ತೆ ಪೊಲೀಸ್ ಫೈಲೂರ್ ಎಷ್ಟು ಮಟ್ಟಿಗೆ ಇದೆ ಅನ್ನೋದು ಈ ಇನ್ಸಿಡೆಂಟ್ ಅಲ್ಲಿ, ಮತ್ತೆ ಪಾಕಿಸ್ತಾನ್ ಜಿಂದಾಬಾದ್ ಹೋಗಿದ್ರು ಅನ್ನೋದು ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ರು. ಸೊ ಇದು ನೀವು ಅಲ್ಲಿ ಏನಂತ ಫೈಂಡಿಂಗ್ ಅಲ್ಲಿ?
ಹೌದು. ನನ್ ಫೈಂಡಿಂಗ್ ಏನಿದೆ ಅಂದ್ರೆ, ನೀವು FIR ನೋಡಿ, ಟ್ರೂ ಕಾಪಿ, ಕಂಪ್ಲೇಂಟ್ ಕಾಪಿ ನೋಡಿ, ಎಲ್ಲಾ ಕಡೆ ಬೇಲ್ ಆರ್ಡರ್ಸ್ ನೋಡಿ. FIR ಆದ್ಮೇಲೆ, ಕಂಪ್ಲೇಂಟ್ ಆದ್ಮೇಲೆ ಫಸ್ಟ್ ಪರ್ಸನ್ ಯಾರು ಹೇಳಿದ್ರು ಇದ್ರ ಬಗ್ಗೆ? ನಮ್ಮ ಹೋಮ್ ಮಿನಿಸ್ಟರ್. ಯಾರಿಗೆ ಅವರು ಹೇಳಿದ್ರು? ಯಾರು ಹೇಳಿದ್ರು ಅವ್ರಿಗೆ ಈ ತರ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದಿರೆ? ಹೇಗೆ ಅವ್ರಿಗೆ ಗೊತ್ತಾಯ್ತು ಇದರ ಬಗ್ಗೆ ಗೊತ್ತಿಲ್ಲ. Because specific ಆಗಿ ನೀವು FIR ನೋಡಿ, ನೀವು ಕಂಪ್ಲೇಂಟ್ ನೋಡಿ, ಕಂಪ್ಲೇಂಟ್ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ವರ್ಡೇ ಇಲ್ಲ. ಪಾಕಿಸ್ತಾನ್ ಪಾಕಿಸ್ತಾನ್ ಇದೆ. ಯಾಕೆ ಅಂದ್ರೆ ಆ ಕಂಪ್ಲೇನೆಂಟ್ ಹೇಳ್ತಾ ಇದ್ದಾರೆ, I don't know whether ಈ ತರ, ಹಾ, ಕರೆಕ್ಟ್, ಆ ತರ ಆ ಗ್ರಾಮ್ಯಾಟಿಕಲ್ ನುವಾನ್ಸ್ ಇದೆ ಆ ಕಂಪ್ಲೇಂಟ್ ಅಲ್ಲಿ.
ಅವ್ರು ಏನು ಹೇಳಿದಾರೋ ಇಲ್ವೋ ಅನ್ನೋದು.
ಸೊ ಹೇಗೆ ಅವರು ಪಾಕಿಸ್ತಾನ್ ಜಿಂದಾಬಾದ್ ಈ ತರ ಎಸ್ಕಲೇಟ್ ಮಾಡಿದ್ರು?
Ultimate what would say madam, ultimate ನೀವು ಏನಾದ್ರು ಕೂಡ ಗೌರ್ಮೆಂಟ್ಗೆ ಏನು ರೆಕಮೆಂಡೇಶನ್ ಕೊಡ್ತಾ ಇದ್ದೀರಾ ಈ ಒಂದು?
ಏನ್ ರೆಕಮೆಂಡೇಶನ್ ಅಂದ್ರೆ, ಫಸ್ಟ್ ಆಕ್ಚುಲಿ ಅವ್ರು ರೆಕಗ್ನೈಸ್ ಮಾಡಬೇಕು ಹೇಗೆ ದಕ್ಷಿಣ ಕನ್ನಡ ಅಲ್ಲಿ full collapse of rule of law ಆಗಿದೆ ಜನ ಮನ್ಸಿನಲ್ಲಿ ಮತ್ತೆ ಪೊಲೀಸ್ ಆಫೀಷಿಯಲ್ ಮನ್ಸಿನಲ್ಲಿ.
ನೀವು ಮತ್ತೆ ಅದರಲ್ಲಿ ನೀವು ಇನ್ನೊಂದು ಹೇಳಿದ್ರೆ ಮೇಡಮ್, ಬಿಜೆಪಿಯ ಎಕ್ಸ್ ಕಾರ್ಪೊರೇಟರ್ ಹಸ್ಬೆಂಡ್ ಕೂಡ ಇದರಲ್ಲಿ ಅಂತ ಏನು ಮೇಡಮ್ ಅದು?
ಹೌದು. ನನ್ಗೆ ತುಂಬಾ ಸೋರ್ಸಸ್ ಅನಾನಿಮಸ್ ಆಗಿ ಹೇಳಿದ್ರು ಅವ್ರಿಗೆ
Ravindra Naik.
Ravindra Nayak was present at the site. He was present at the scene of crime. He was present in the cricket ground. He was one of the organizers in the cricket ground. What his role in the crime is, as the fact-finding team, we couldn't find out because none of the people were ready to speak to us over there because he
Okay, off the record ಅಥವಾ ಏನಾದ್ರು ಕೂಡ ಹೆಸರು ಹೇಳಿದೇನೆ ಕೂಡ ಏನಾದ್ರು ಹೇಳಿದಾರ ಅವ್ರ ಬಗ್ಗೆ ಸಂಬಡಿ?
ಹಾ, ಸ್ಪೆಸಿಫಿಕ್ ಆಗಿ ರಿಪೋರ್ಟ್ ನೋಡಿ, ರಿಪೋರ್ಟ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಜನ ಹೇಳ್ತಾ ಇದ್ದಾರೆ ಹೇಗೆ ರವೀಂದ್ರ ನಾಯಕ್ ಅಲ್ಲಿ he was there, he was specifically there. They have video recording of him in a cricket jersey leaving his house the same day, which we have put in the fact finding report. But ಅವ್ರ ಇನ್ವಾಲ್ವ್ಮೆಂಟ್ ಹೇಗಿತ್ತು, ಏನ್ ಏನ್ ಮಾಡಿದ್ರು, ಆ ಇನ್ವೆಸ್ಟಿಗೇಷನ್ ಅಲ್ಲಿ ಆಗ್ಬೇಕು. ಆ ನನ್ ಕೈಯಿಂದ ಫ್ಯಾಕ್ಟ್ ಫೈಂಡಿಂಗ್ ಟೀಮ್ ಏನ್ ಸ್ಕೋಪ್ ಇತ್ತು ನಾನು ಮಾಡಿದ್ದೀವಿ. ಬಟ್ ಸ್ಪೆಸಿಫಿಕ್ ಆಗಿ ಪೊಲೀಸ್ಗೆ ಏನ್ ಪವರ್ಸ್ ಇದೆ ಅವ್ರು ಮಾಡ್ಬೇಕು. ಯಾರು ಅಬ್ಸ್ಕಾಂಡ್ ಮಾಡ್ತಿದ್ದಾರೆ ಅವರು ನೋಡ್ಬೇಕು, ಮತ್ತೆ ಇಂಟೆಲಿಜೆನ್ಸ್ ಯೂಸ್ ಮಾಡ್ಬೇಕು ಅವ್ರಿಗೆ, ಎಸ್ಪೆಷಲಿ ಕರಿಯಕ್ಕೆ, ಇನ್ವೆಸ್ಟಿಗೇಷನ್ಗೆ ಕರಿಯಕ್ಕೆ. ಅಕ್ಯೂಸ್ ಮಾಡ್ಬೇಕು ಇಲ್ಲ ಆಮೇಲೆ ನೋಡೋಣ, ಅಟ್ಲೀಸ್ಟ್ ಇನ್ವೆಸ್ಟಿಗೇಷನ್ಗೆ ಕರಿಬೇಕು ಯೂಶುವಲಿ.
ಸೊ ಇದನ್ನೇನಾದ್ರು ಕೂಡ ಅವಾಯ್ಡ್ ಮಾಡ್ತಾ ಇದ್ದಾರೆ ಇನ್ವೆಸ್ಟಿಗೇಷನ್ ಅಲ್ಲಿ ಅಂತ ಏನಾದ್ರು ಕೂಡ ಅನ್ಸುತ್ತೆ ನಿಮ್ಗೆ? ಏನಾದ್ರು ಡೌಟ್ ಬಂದಿದೆ ಅವ್ರಿಗೆ ಅವಾಯ್ಡ್ ಮಾಡ್ತಾರೆ?
ಅವ್ರಿಗೆ ಅವಾಯ್ಡ್ ಮಾಡ್ತಾರೆ?
ಗೊತ್ತಿಲ್ಲ ಕ್ಲಿಯರ್ ಆಗಿ, because police ಆ ಟೈಮ್ ಮಾತಾಡುವಾಗ ಹೇಳಿದ್ರು, ನಾನು ನೋಡ್ತಾ ಇದೀವಿ ನೋಡ್ತಾ ಇದೀವಿ. ಬಟ್ ಫ್ಯಾಕ್ಟ್ ಫೈಂಡಿಂಗ್ ಟೀಮ್ ಮತ್ತೆ ಹ್ಯೂಮನ್ ರೈಟ್ಸ್ ಸಂವಿಧಾನ ಹಕ್ಕು ಸಂಘಟನೆ ಆಗಿರಿಂದ ನನಗೆ ಮಾತುಗಳಿಂದ ಜಾಸ್ತಿ ಕೆಲಸ ಬಗ್ಗೆ ನಂಬಿಕೆ ಇದೆ. ಸೊ ನೋಡೋಣ, ಈ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಸ್ವಲ್ಪ ದಾರಿಯಲ್ಲಿ ಬಂದಿದ್ದಾರೆ, because last bale reject ಆಗಿದ್ದಾರೆ. ಸೊ.
ಇದು ಮಾನವೀಯವರ ಹೇಳಿಕೆ ವೀಕ್ಷಕರೇ. ಒಂದು ಮೊಹಮ್ಮದ್ ಅಶ್ರಫ್ ಅವರ ಕೊಲೆ ಏನಿದೆ, ಗುಂಪು ಹತ್ಯೆ ಆಗಿರುವಂಥದ್ದು, ಇದು ಅಮಾನವೀಯ. ಜೊತೆಗೆ ಅಲ್ಲಿ ಯಾರು ಲೋಕಲ್ ಸ್ಥಳೀಯರು ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಭಯ ಬೀಳ್ತಾ ಇರುವಂಥದ್ದು, ಜೊತೆಗೆ ಇದರಲ್ಲಿ ಪೊಲೀಸ್ ವೈಫಲ್ಯ ಕೂಡ ಇರುವಂಥದ್ದು. ಇದನ್ನ ಪೊಲೀಸ್ ಇಲಾಖೆ ಸಮಗ್ರ ತನಿಖೆ ಮಾಡಬೇಕು. ಯಾಕಂದ್ರೆ ಇವ್ರು ಏನು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಇವರ ಲಿಮಿಟೇಷನ್ ಏನಿದೆ ಅದನ್ನ ಕೊಟ್ಟಿದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಪೊಲೀಸರು ಇನ್ನೂ ಕೂಡ ಡೀಪ್ ಆಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋಂಥದ್ದು ಇವರ ಆಗ್ರಹ ಆಗಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.